ನಮಸ್ಕಾರ, ಅಮೋಘ ವಾರ್ತೆಗೆ ಸ್ವಾಗತ. ನಾನು ಸಚಿನ್. ಮಾನವ ಹಕ್ಕುಗಳ ಅರಿವಿಲ್ಲದವರಿಂದ ಕಾನೂನಿನ ಉಲ್ಲಂಘನೆ ಆಗಬಹುದು ಅಥವಾ ಹಕ್ಕುಗಳ ಬಗ್ಗೆ ತಿಳಿದಿಲ್ಲದವರ ಮೇಲೆ ದೌರ್ಜನ್ಯ ನಡೆಯಬಹುದು. ಈ ಕಾರಣದಿಂದ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಮಾನವ ಹಕ್ಕುಗಳ ಅರಿವು ಮೂಡಿಸಬೇಕು ಎಂದು ತುಮಕೂರಿನಲ್ಲಿ ಅಡಿಷನಲ್ ಎಸ್ಪಿ ವಿ ಮರಿಯಪ್ಪ ತಿಳಿಸಿದ್ದಾರೆ.
ತುಮಕೂರು ಮಾನವ ಹಕ್ಕುಗಳ ಜಾಗೃತಿ ದಳ ಹಾಗೂ ವಿದ್ಯೋದಯ ಕಾನೂನು ಕಾಲೇಜಿನ ಆಶ್ರಯದಲ್ಲಿ ಬುಧವಾರ ಕಾಲೇಜಿನ ಸಭಾಂಗಣದಲ್ಲಿ ನಡೆದ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಯಾರು ಯಾರ ಹಕ್ಕನ್ನ ಕಸಿಯುವಂತಿಲ್ಲ, ಎಲ್ಲರಿಗೂ ಸಮಾನ ಹಕ್ಕಿದೆ. ಹಕ್ಕುಗಳ ಅರಿವು ಬೆಳೆಸಿಕೊಂಡರೆ ಸಮಾಜದಲ್ಲಿ ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಬಾಳಲು ಸಾಧ್ಯವಾಗುತ್ತದೆ ಎಂದರು. ಮಾನವ ಹಕ್ಕುಗಳ ಅರಿವಿಲ್ಲದವರು, ಕಾನೂನಿನ ತಿಳುವಳಿಕೆ ಇಲ್ಲದವರು, ಅಮಾಯಕರು ಶೋಷಣೆಗೆ ಒಳಗಾಗುತ್ತಲೇ ಇದ್ದಾರೆ. ಅಂತವರಲ್ಲಿ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು. ಅವರ ಹಕ್ಕುಗಳು ದಮನವಾಗದಂತೆ ನೆರವಾಗಬೇಕು. ಇಂತಹ ಕಾರ್ಯಕ್ರಮಗಳು ಹೆಚ್ಚು ನಡೆದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತನ್ನ ಮೂಲಭೂತ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಮೂಡಿಸಬೇಕು ಎಂದರು.
ನೊಂದಂಥವ್ರಿಗೆ, ಅಬಲೆಯರು, ಅಬಾಲಕರು, ಬಹಳಷ್ಟು ಜನರು ಇವತ್ತು ಕಾನೂನು ಅರಿವಿಲ್ಲದೇ ಪರಿತಪಿಸ್ತಾ ಇದ್ದಾರೆ. ತಾವೆಲ್ಲರೂ ಕಾನೂನು ವಿದ್ಯಾರ್ಥಿಗಳು ಬಹಳ ಇದ್ದೀರಾ. ಅದನ್ನು ಎಲ್ಲೋ ಒಂದು ಕಡೆ ಅವರ ಗಮನಕ್ಕೆ ತಂದು ಕಾನೂನನ್ನು ಪ್ರಶ್ನೆ ಮಾಡ್ತಕ್ಕಂಥ, ತನ್ನ ಹಕ್ಕನ್ನು ಪ್ರತಿಪಾದಿಸ್ತಕ್ಕಂಥ, ಕೇಳ್ತಕ್ಕಂಥ, ಪ್ರಶ್ನೆ ಮಾಡ್ತಕ್ಕಂಥ ಆ ರೀತಿಯಲ್ಲಿ ತಾವು ಅವರಿಗೆ ಮನದಟ್ಟು ಮಾಡಿ ಎಲ್ಲೋ ಒಂದು ಕಡೆ ಒಂದು ಅವೇರ್ನೆಸ್, ಅರಿವನ್ನು ಮೂಡಿಸಿದ್ರೆ ಖಂಡಿತವಾಗ್ಲೂ ಈ ಕಾರ್ಯಕ್ರಮ ಯಶಸ್ಸನ್ನು ಕಾಣುತ್ತೆ ಅಂತ ನಾನು ಅದು ಭಾವಿಸ್ತೇನೆ. ತಾವೆಲ್ಲರೂ ಖಂಡಿತವಾಗ್ಲೂ ಈ ಕಾರ್ಯಕ್ರಮ ಯಶಸ್ಸನ್ನು ತಂದುಕೊಡ್ತೀರಾ. ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ಆಗಬೇಕಂತ ನಾನು ಅದು ಭಾವಿಸ್ತಾ, ಏನು ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ SP ಅವರು ಬರಬೇಕಾಯ್ತು, ಅನಿವಾರ್ಯ ಕಾರಣದಿಂದ ತಡವಾಗಿ ನನಗೂ ಸಹ ಮಾಹಿತಿಯನ್ನು ನೀಡಿದರು. ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿ ತಮ್ಮೊಂದಿಗೆ ಕೆಲವೊಂದು ವಿಷಯಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವಿದ್ಯೋದಯ ಕಾಲೇಜಿನ ಎಲ್ಲ ಪದಾಧಿಕಾರಿಗಳು, ಆಯೋಜಕರು ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರು, ತಮ್ಮೆಲ್ಲರಿಗೂ ನಾನು.
ರಾಜ್ಯ ಮಕ್ಕಳ ಹಕ್ಕುಗಳ ಸಂರಕ್ಷಣಾ ಆಯೋಗದ ಸದಸ್ಯ ಡಾಕ್ಟರ್ ಕೆಟಿ ತಿಪ್ಪೇಸ್ವಾಮಿ ಮಾತನಾಡಿ, ಮಕ್ಕಳ ಮೇಲೆ ದೌರ್ಜನ್ಯಗಳು ಹೆಚ್ಚಾಗುತ್ತಿವೆ. ಮಕ್ಕಳ ಮುಗ್ಧತೆಯ ದುರುಪಯೋಗವಾಗುತ್ತಿದೆ. ಒಂದು ಜೈಲಿನಲ್ಲಿ ಸುಮಾರು ಮೂರನೇ ಒಂದರಷ್ಟು ಪೋಕ್ಸೋ ಪ್ರಕರಣದ ಕೈದಿಗಳಾಗಿರುತ್ತಾರೆ ಎಂದರೆ ಮಕ್ಕಳ ಮೇಲಿನ ದೌರ್ಜನ್ಯ ಯಾವ ಮಟ್ಟಕ್ಕೆ ಇದೆ ಎಂಬುದು ಕಳವಳಕಾರಿ ವಿಚಾರ. ಆರೋಗ್ಯ ಇಲಾಖೆಯ ಅಂಕಿಅಂಶದ ಪ್ರಕಾರ ರಾಜ್ಯದಲ್ಲಿ 1.60 ಲಕ್ಷ ಅಪ್ರಾಪ್ತ ಹೆಣ್ಣು ಮಕ್ಕಳು ಗರ್ಭಿಣಿಯಾಗಿದ್ದಾರೆ. ಹೀಗಿದ್ದ ಮೇಲೂ ಅಷ್ಟು ಪ್ರಕರಣಗಳು ಪೋಕ್ಸೋ ಅಡಿ ಬರುತ್ತವೆ ಅಲ್ಲವೇ ಎಂದರು. ಇನ್ನು ಮಕ್ಕಳನ್ನ ದುರುಪಯೋಗಪಡಿಸಿಕೊಳ್ಳುವ ಪ್ರಕರಣಗಳಿಗೆ ಕಡಿವಾಣ ಬೀಳಬೇಕು. ಈ ಬಗ್ಗೆ ಹಿರಿಯರು ಎಚ್ಚರ ವಹಿಸಬೇಕು ಎಂದರು.
ಬಗ್ಗೆ ಬಹಳ ಆನಂದ, ಖುಷಿ ಯಾಕೆಂದ್ರೆ ಇವತ್ತು ನಾವು ಮಾತಾಡ್ತಿರುವಂತಹ ಮಕ್ಕಳ ಹಕ್ಕು, ಮಾನವ ಹಕ್ಕು, ಮಹಿಳಾ ಹಕ್ಕು ಅಂತ ಹಕ್ಕುಗಳ ಬಗ್ಗೆ ನಾವು ಏನ್ ಮಾತಾಡ್ತಿದೀವಿ, ಈ ಹಕ್ಕುಗಳಿಗೆ ಚ್ಯುತಿ ಬಂದಾಗ ಅವರ ಪರ ನಿಂತು ವಕಾಲತ್ತು ವಹಿಸುವ, ಅವರಿಗೆ ನ್ಯಾಯ ಕೊಡಿಸುವ ಅತಿ ದೊಡ್ಡ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಒಂದು ಪ್ರೊಫೆಷನ್ ಅದಂತಂದ್ರೆ ಈ ನೀವು ಕೂತಿದ್ದೀರಲ್ಲ, ನಿಮ್ಮಲ್ಲಿ ಅಂತ ದೊಡ್ಡ ಜವಾಬ್ದಾರಿ ಇದೆ. ನೀವು ಈ ಕೋರ್ಸ್ ನ ಚೂಸ್ ಮಾಡಿರೋದಕ್ಕಾಗಿ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೂ ದೊಡ್ಡ ಅಭಿನಂದನೆ, ಚಪ್ಪಾಳೆಗಳನ್ನ ನಾನು ಕೊಡಲಿಕ್ಕೆ ಬಯಸ್ತೇನೆ. ನಾನು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವನ್ನ ಪ್ರತಿನಿಧಿಸ್ತಾ ಇರೋದ್ರಿಂದ ನನ್ನ ಒಂದಷ್ಟು ಈ ಮಾನವ ಹಕ್ಕುಗಳ ದಿನಾಚರಣೆಯ ಸಂದರ್ಭದಲ್ಲಿ ಮಕ್ಕಳ ಹಕ್ಕುಗಳ ಒಂದು ಸಣ್ಣ ಪರಿಚಯವನ್ನ ಮಾಡ್ಕೊಳ್ಳಿಕ್ಕೆ, ಆಯೋಗದವನ್ನು ಪರಿಚಯ ಮಾಡ್ಕೊಳ್ಳಿಕ್ಕೆ ಈ ಸಂದರ್ಭವನ್ನ ಬಳಸ್ಕೊಂಡು ಒಂದಷ್ಟು ವಿಷಯಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳಕ್ ಬಯಸ್ತೇನೆ ಸ್ನೇಹಿತರೆ.
ಇನ್ನು ಕಾರ್ಯಕ್ರಮದಲ್ಲಿ ವಿದ್ಯೋದಯ ಫೌಂಡೇಶನ್ನ ಎಚ್ಎಸ್ ರಾಜು, ಮಾನವ ಹಕ್ಕುಗಳ ಜಾಗೃತ ದಳದ ರಾಜ್ಯ ಅಧ್ಯಕ್ಷ ಲೋಕೇಶ್ವರ್, ವಿದ್ಯೋದಯ ಕಾನೂನು ಕಾಲೇಜಿನ ಪ್ರಾಂಶುಪಾಲರಾದ ಶಮಾ ಸೈಯದಿ, ಉಪನ್ಯಾಸಕ ಡಾಕ್ಟರ್ ಜಿ ವೆಂಕಟೇಶ್, ಹಿರಿಯ ನ್ಯಾಯವಾದಿ ಬೆಳಗೆರೆ ಶಿವಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಪ್ರಸಾದ್, ವಿದ್ಯೋದಯ ಸಂಸ್ಥೆಯ ಸಿಇಒ ಪ್ರೊಫೆಸರ್ ಕೆ ಚಂದ್ರಣ್ಣ ಮೊದಲಾದವರು ಭಾಗಿಯಾಗಿದ್ದರು.
ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ನಡೆದ ಮಕ್ಕಳ ಗ್ರಾಮ ಸಭೆಯಲ್ಲಿ ಮಕ್ಕಳು ಕೇಳಿದ ಪ್ರಶ್ನೆಗಳಿಗೆ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಅಧಿಕಾರಿಗಳು ತಬ್ಬಿಬ್ಬಾದ ಪ್ರಸಂಗ ನಡೆಯಿತು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣೆ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯಲ್ಲಿ ಮಾತನಾಡಿದ ಮಕ್ಕಳು, ಕಳೆದ ಸಭೆಯಲ್ಲಿ ನಮ್ಮ ಗ್ರಾಮದ ಶಾಲೆಯಲ್ಲಿನ ನೆಲಹಾಸು ಆವರಣದಲ್ಲಿನ ಪೆಟ್ಟಿಗೆ ಅಂಗಡಿ ಸೇರಿದಂತೆ ಸಾರಿಗೆ ವ್ಯವಸ್ಥೆಯ ಸಮಸ್ಯೆ ಕುರಿತು ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಗಮನಕ್ಕೆ ತರಲಾಗಿತ್ತು. ಆದರೆ ಆ ಸಮಸ್ಯೆಗಳಿಗೆ ಇಲ್ಲಿಯವರೆಗೂ ಪರಿಹಾರ ಸಿಕ್ಕಿಲ್ಲ. ಹೀಗಾಗಿ ಇಂತಹ ಸಭೆಗಳನ್ನು ಆಯೋಜಿಸಿ ಸರ್ಕಾರದ ದುಡ್ಡು, ವಿದ್ಯಾರ್ಥಿಗಳ ಸಮಯ ಹಾಳು ಮಾಡಬೇಡಿ ಅಂತ ನೋವಿನ ನುಡಿಗಳನ್ನಾಡಿದ್ದಾರೆ.
ಮತ್ತು ಅಂಗಡಿಯನ್ನು ಎತ್ತಿಸಿಕೊಡಿ ಎಂದು ಕೇಳಿಕೊಂಡು ಒಂದು ವರ್ಷ ಆದರೂ ಗ್ರಾಮ ಪಂಚಾಯಿತಿಯವರು ಗಮನ ಹರಿಸಲಿಲ್ಲ. ದಾನಿಯೊಬ್ಬರು ಶೀಟ್ ಮತ್ತು ಕಲ್ಲು ಹಾಕಿಸಿದ್ದಾರೆ. ನಮ್ಮ ಶಾಲೆ ಚಿಕ್ಕದು, ಕಣ್ಣಿಗೆ ಕಾಣಿಸುವುದಿಲ್ಲ. ದೊಡ್ಡ ದೊಡ್ಡ ಶಾಲೆಗಳು ಮಾತ್ರ ಕಣ್ಣಿಗೆ ಕಾಣಿಸುತ್ತವೆ. ಅವರ ಸಮಸ್ಯೆಗಳನ್ನು ಬಗೆಹರಿಸುತ್ತೀರಾ? ನಮ್ಮಂತಹ ಸಣ್ಣ ಶಾಲೆಗಳ ಸಮಸ್ಯೆಗಳನ್ನು ಬಗೆಹರಿಸುವುದಿಲ್ಲ. ನಮ್ಮ ಸಮಸ್ಯೆಗಳನ್ನು ಬಂದು ಗ್ರಾಮ ಪಂಚಾಯಿತಿಯವರಿಗೆ ಕೇಳಿಕೊಂಡರೂ ಬಗೆಹರಿಸುವುದಿಲ್ಲದಿದ್ದರೆ ಗ್ರಾಮ ಸಭೆ.
ಅಮಿತ್ ಶಾ ಅವರ ಹೇಳಿಕೆಯನ್ನ ಕಾಂಗ್ರೆಸ್ನಿಂದ ತಿರುಚಿ ಕೀಳು ಮಟ್ಟದ ರಾಜಕೀಯ ಮಾಡುತ್ತಿದೆ ಎಂದು ಕೋಲಾರದಲ್ಲಿ ಮಾಜಿ ಸಂಸದ ಮುನಿಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ.
ಅಂಬೇಡ್ಕರ್ ಹೆಸರು ಹೇಳಲು ರಾಹುಲ್ ಗಾಂಧಿ ಹಾಗೂ ನೆಹರು ಕುಟುಂಬದವರು ನಾಲಾಯಕ್. ಅಂಬೇಡ್ಕರ್ ಅವರ ಸಂವಿಧಾನ ಪ್ರತಿ ಇಟ್ಟುಕೊಂಡು ಕಾಂಗ್ರೆಸ್ ರಾಜಕೀಯ ಮಾಡುತ್ತಿದೆ. ಅಂಬೇಡ್ಕರ್ ಅವರನ್ನ ಗೌರವಿಸಿ ಅವರ ತತ್ವ ಸಿದ್ಧಾಂತಗಳನ್ನ ಉಳಿಸಿ ಬೆಳೆಸಿದ್ದು ಬಿಜೆಪಿ ಪಕ್ಷ. ರಾಜ್ಯದಲ್ಲಿ ದಲಿತರಿಗೆ ಸೇರಬೇಕಿದ್ದ ಎಸ್ಸಿಪಿ, ಟಿಎಸ್ಪಿ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿ ದಲಿತರಿಗೆ ಅನ್ಯಾಯ ಮಾಡಿದ್ದು ಕಾಂಗ್ರೆಸ್. ದಲಿತ ಸಿಎಂ ಆಗಲು ಬಿಡುತ್ತಿಲ್ಲ. ರಾಜ್ಯ ಮತ್ತು ದೇಶದಲ್ಲಿನ ದಲಿತರಿಗೆ ರಾಜಕೀಯ ಶಕ್ತಿ ನೀಡಿದ್ದು ಬಿಜೆಪಿ ಪಕ್ಷ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಬಿಜೆಪಿ ಪಕ್ಷದವರು ಅಂಬೇಡ್ಕರ್ ಅವರನ್ನ ಹೃದಯದಲ್ಲಿ ಇಟ್ಟುಕೊಂಡು ದೇವರಂತೆ ಪೂಜಿಸಿ ಸ್ಮರಣೆ ಮಾಡ್ತಿದ್ದೀವಿ. ಆದರೆ ಅಂಬೇಡ್ಕರ್ ಅವರನ್ನ ಬದುಕಿದ್ದಾಗ ಮತ್ತು ಸತ್ತಾಗ ಕಾಂಗ್ರೆಸ್ ಅವರನ್ನ ಅವಮಾನಿಸಿತ್ತು ಅಂತ ವಾಗ್ದಾಳಿ ನಡೆಸಿದ್ರು.
ಕಳೆದ 10 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ಆಗಿನ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ರಾಹುಲ್ ಗಾಂಧಿ ಅವರು ಮತ್ತೆ ಈಗಿನ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆರವರು ಇಡೀ ದೇಶದ ಜನ ಇವ್ರನ್ನ ತಿರಸ್ಕಾರ ಮಾಡಿದ್ರು ಅಂತ ಗೊತ್ತಾದ್ಮೇಲೆ ವೋಟ್ ಬ್ಯಾಂಕ್ಗೋಸ್ಕರ ಏನ್ ಮಾಡ್ಬೇಕು ನಾವು ಅಂತ ಯೋಚನೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ತಾತ ನೆಹರೂರವರಿಂದ ಹಿಡಿದು ಯಾರ್ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನ ಮಾಡಿದ್ರು, ಅವರು 2 ಬಾರಿ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂತ ನೆಹರೂರವರು ಎರಡೆರಡು ಬಾರಿ ಚುನಾವಣಾ ಪ್ರಚಾರಕ್ಕೋಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿರ್ತಕ್ಕಂತ ಈ ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷ ನಾಯಕರುಗಳು, ಅದು ರಾಜ್ಯಸಭೆಯಲ್ಲಿರ್ಬೋದು ಅಥವಾ ಲೋಕಸಭೆಯಲ್ಲಿರ್ಬೋದು, ಇವರಿಬ್ರು ಒಂದು ವೋಟ್ ಬ್ಯಾಂಕ್ಗೋಸ್ಕರ ಏನ್ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು ಪ್ರತಿಯೊಂದಕ್ಕೂ ಅಂಬೇಡ್ಕರ್ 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 ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಸಂವಿಧಾನದ ಪ್ರತಿಯನ್ನ ಹಿಡ್ಕೊಂಡು ರಾಹುಲ್ ಗಾಂಧಿ ಅವರು ಓಡಾಡ್ತಾ ಇದ್ರು. ಈಗ ಅವರ ತಂಗಿ ಬಂದು ಅವರೂ ಸಂವಿಧಾನದ ಪ್ರತಿಯನ್ನ ಇಟ್ಕೊಂಡು ಓಡಾಡಕ್ ಶುರು ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಬದುಕಿದ್ದಂತ ಸಂದರ್ಭದಲ್ಲಿ ಅವ್ರಿಗೆ ಅವಮಾನ ಮಾಡಿ ಪಾರ್ಲಿಮೆಂಟ್ಗೆ ಬರಬಾರ್ದು ಅಂತ ಹೇಳಿ ಅವ್ರನ್ನ ಯಾವ ರೀತಿಯಲ್ಲಿ ಹಿಂಸೆ ಕೊಟ್ರು ಅಂತ ಹೇಳಿ ಈ ಕಾಂಗ್ರೆಸ್ ಅವ್ರಿಗೆ ಏನಾದ್ರು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದ್ರೆ.
ಅವರೆಲ್ಲ ತಮ್ಮ ಗ್ರಾಮಗಳಿಂದ ಬೈಕ್ನಲ್ಲಿ ಹೊರಟಿದ್ರು. ಆದರೆ ಯಮನಂತೆ ಬಂದ ಬೊಲೆರೋ ಗೂಡ್ಸ್ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ನಾಲ್ವರು ಬೈಕ್ ಸವಾರರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮತ್ತೊಬ್ಬರ ಸ್ಥಿತಿ ಚಿಂತಾಜನಕ ಆಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಹೀಗೆ ಅಪಘಾತದ ರಭಸಕ್ಕೆ ಡಿಕ್ಕಿಯಾಗಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವ ಶವಗಳು, ಮತ್ತೊಂದೆಡೆ ಸ್ಥಳದಲ್ಲಿ ನೂರಾರು ಸಂಖ್ಯೆಯಲ್ಲಿ ನೆರೆದಿರುವ ಜನರು, ಆಸ್ಪತ್ರೆ ಎದುರು ಕಣ್ಣೀರು ಹಾಕುತ್ತಿರುವ ಸಂಬಂಧಿಕರು. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಗುಡಿಪಲ್ಲಿ ರಸ್ತೆಯ ಆಮ್ಲಿಕಲ್ ಗ್ರಾಮದ ಸಮೀಪ ಮುಳಬಾಗಿಲಿನಿಂದ ಆಂಧ್ರ ಕಡೆಗೆ ಹೊರಟಿದ್ದ ಬೊಲೆರೋ ಗೂಡ್ಸ್ ವಾಹನ ಆಮ್ಲಿಕಲ್ ಗ್ರಾಮದ ಸಮೀಪ ಮೂರು ಬೈಕ್ಗಳಿಗೆ ಡಿಕ್ಕಿಯಾದ ಪರಿಣಾಮವಾಗಿ ಬೈಕ್ನಲ್ಲಿದ್ದ ನಾಲ್ವರು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಮಧ್ಯೆ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಇನ್ನು ಮುಳಬಾಗಿಲು ತಾಲೂಕಿನ ನಾಗನಹಳ್ಳಿಯ ವೆಂಕಟರಾಮಪ್ಪ ಹಾಗೂ ಕೋಣನಕುಂಟೆ ಗ್ರಾಮದ ಚಿಕ್ಕ ವೆಂಕಟರಮಣಪ್ಪ ಹಾಗೂ ಆಲುವೆಲ್ಲಮ್ಮ ಇಬ್ಬರು ದಂಪತಿಗಳಾಗಿದ್ದು, ಖಾಸಗಿ ಆಸ್ಪತ್ರೆಗೆ ಬೈಕ್ನಲ್ಲಿ ಹೊರಟಿದ್ರು. ಇನ್ನು ಕೋಣನಕುಂಟೆಯ ರಾಧಪ್ಪ ಎನ್ನುವವರು ಸೇರಿ ನಾಲ್ವರು ಮೃತರಾಗಿದ್ದು, ಮೃತ ವೆಂಕಟರಾಮಪ್ಪ ಅವರ ಪತ್ನಿ ಗಾಯತ್ರಿ ಅವರ ಸ್ಥಿತಿ ಚಿಂತಾಜನಕ ಆಗಿದ್ದು, ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆಂಧ್ರ ಮೂಲದ ಬುಲೆರೋ ಗೂಡ್ಸ್ ವಾಹನ ಮುಳಬಾಗಿಲಿನಿಂದ ಆಂಧ್ರಕ್ಕೆ ತೆರಳುತ್ತಿದ್ದು, ಅಂಬ್ಲಿಕಲ್ ಗ್ರಾಮದ ಸಮೀಪ ಅತಿ ವೇಗದಿಂದ ವಾಹನ ಚಲಾಯಿಸಿ ಅಪಘಾತಕ್ಕೆ ಕಾರಣವಾಗಿದೆ ಅಂತ ತಿಳಿದು ಬಂದಿದೆ. ಇನ್ನು ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್ ಭೇಟಿ ನೀಡಿದ್ದು, ಕಾನೂನು ಕ್ರಮದ ಭರವಸೆ ನೀಡಿದ್ದಾರೆ.
4 ಗಂಟೆ ಹೊತ್ತಿಗೆ ಗುಡುಪಲ್ಲಿ ಮತ್ತೆ ವಡ್ಡಳ್ಳಿ ಮೇನ್ ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಈ ಆಕ್ಸಿಡೆಂಟ್ ಅಲ್ಲಿ 4 ಜನ ಮೃತಪಟ್ಟಿರ್ತಾರೆ. ರಾಧಪ್ಪ, ಚಿಕ್ಕ ವೆಂಕಟರಾಮಪ್ಪ, ಅಲ್ಮೇಲಮ್ಮ ಮತ್ತೆ ವೆಂಕಟರಮಣಪ್ಪ ಅಂತ ಹೇಳ್ಬಿಟ್ಟು, ಮತ್ತೆ ಇನ್ನ ಒಬ್ರು ಗಾಯತ್ರಿ ಅನ್ನೋರು ಸೀರಿಯಸ್ಲಿ ಇಂಜರ್ಡ್ ಆಗಿತ್ತು. ಅವರನ್ನ ಕರೆಂಟ್ಲಿ ಹಾಸ್ಪಿಟಲ್ ನಾವು ಟ್ರೀಟ್ಮೆಂಟ್ಗೆ ಕಳಿಸ್ಕೊಟ್ಟಿದ್ದೀವಿ. ಇದರಲ್ಲಿ ಆರೋಪಿ ಬಂದ್ಬಿಟ್ಟು ಮಣಿಕಂಠ, ಅವನು ಒಂದು ಬೊಲೆರೋ ವೆಹಿಕಲ್ನ ಓಡಿಸ್ತಾ ಇದ್ದ. ಅವನು ಕೂಡ ಇಂಜರ್ಡ್ ಆಗಿತ್ತು. ಅವನು ಕೂಡ ನಾವು ಸೆಕ್ಯೂರ್ ಮಾಡಿಕೊಂಡು ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀವಿ. ಅಪಘಾತಕ್ಕೆ ಪ್ರಮುಖ ಕಾರಣ ಅಲ್ಲಿ ಅಪಘಾತಕ್ಕೆ ಪ್ರಮುಖ ಕಾರಣ ಬಂದ್ಬಿಟ್ಟು ಈ ಡ್ರೈವರ್ ಅವನು ನೆಗ್ಲಿಜೆನ್ಸ್ ಕಂಡು ಬರ್ತಾ ಇದೆ.
ಸಂಜೆ 4:20 ವೇಳೆಗೆ ಈ ಭೀಕರ ಅಪಘಾತ ಸಂಭವಿಸಿದ್ದು, ಅಪಘಾತ ರಭಸದಿಂದಾಗಿ ಬುಲೆರೋ ಡಿಕ್ಕಿ ಹೊಡೆದ ಪರಿಣಾಮವಾಗಿ ರಸ್ತೆ ಪಕ್ಕಕ್ಕೆ ಪಲ್ಟಿಯಾಗಿ ಬಿದ್ದಿದ್ದು, ಗಂಭೀರ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ. ಇನ್ನು ಅಪಘಾತದ ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನರು ಜಮಾಯಿಸಿದ್ದು, ಸ್ಥಳಕ್ಕೆ ನಂಗಲಿ ಠಾಣೆ ಪೊಲೀಸರು ಭೇಟಿ ನೀಡಿ ಮೃತರನ್ನ ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಿದ್ರು. ಇನ್ನು ಆಸ್ಪತ್ರೆಯಲ್ಲಿ ಮೃತರ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಬುಲೆರೋ ವಾಹನದ ಅತಿ ವೇಗದಿಂದಲೇ ಅಪಘಾತ ಸಂಭವಿಸಿದೆ ಅಂತ ಆರೋಪಿಸಿದ್ದಾರೆ.
ನಮ್ಮ ಅಕ್ಕಗೆ ಹಾಸ್ಪಿಟಲ್ ಆಪ್ರೇಷನ್ ಆಗಿತ್ತು, ಪೂರ್ಣ ಹಾಸ್ಪಿಟಲ್ ಆಗಿತ್ತು. ಒಂದು ವಾರ ಆಗಿತ್ತು. ಹಾಸ್ಪಿಟಲ್ ಬೆಳಗ್ಗೆ ಅವರು ಫೋನ್ ಮಾಡ್ತಾರೆ, ಬಾ ಹಾಸ್ಪಿಟ್ಲ್ ಹೋಗಲ್ಲಪ್ಪ ನೀನು ಬಾಪ ಅಂತ ಹೇಳಿದ್ರು. ನಾನು ಬರೋಕ್ಕಾಗಲ್ಲ ಅಂತ ಹೇಳಿದೆ ಅವ್ರಿಗೆ. ಮತ್ತು ಗಾಡಿ ಹೋದರು. ನಾನು ಹೋಟೆಲ್ ಬರ್ತಿದ್ದೀನಿ, ಡೈಲಿ ಬರ್ತೀನಿ ತರಕಾರಿ ವ್ಯಾಪಾರಕ್ಕೆ ಅಷ್ಟೇ ಸರ್. ಗೊತ್ತಿತ್ತು. ಬುಲರೋ ಒಂದು ತಪ್ಪು ಸರ್, ಬುಲರೋ ಒಂದು ತಪ್ಪು, ಗಾಡಿ ತಪ್ಪಿಲ್ಲ, ಬುಲರೋ ಒಂದು ತಪ್ಪು.
ಬುಲೆರೋ ಒಂದು ರಾಂಗ್ ರೂಟ್.
ನಾನು ನೋಡಿದೆ, ಕರೆಕ್ಟಾಗಿ ನೋಡಿದೆ. ಹಾಂ, ಏನು ಟೈಮ್ ಏನಿಲ್ಲ ಸರ್.
ಟರ್ನಿಂಗ್ ಇಲ್ಲ ಸರ್.
ಆಂಜಿ ಬಸ್ ಮನೆಯಿಂದ ಹಿಡಿದು ಸ್ವಲ್ಪ ಏನು ಇದಿಲ್ಲ, ಫುಲ್ ಓವರ್ಟೇಕ್ ಒಂದು ಗಾಡಿ ಹುಡು ಬುಲರೋ ಕಲರ್ ಇತ್ತು ಗಾಡಿ, ಪ್ಯಾಷನ್ ಪ್ರೋ ಗಾಡಿ ಅದು ಬುಲರೋ ಇದು ಪಲ್ಟಿ ತಪ್ಪೆಲ್ಲ ಒಂದು ಬುಲರೋ ಟೆಂಪೋ ಟೆಂಪೋ ಹಾಕಿಲೆಲ್ಲ ಬಾಡಿಯಲ್ಲಿ ಇತ್ತು, ಟೆಂಪೋ ಹಾಕಿಲೆಲ್ಲ ಬಾಡಿಯಲ್ಲಿ ಇತ್ತು.
ಅಂಜು ಬಾಸ್ ಮನೆ ಆಯ್ತು ನೋಡಿ. ಟೆಂಪು ಕೆಳಗಡೆ ಗಾಡಿ ಇತ್ತು ಒಂದು ಪ್ಯಾಷನ್.
ಇವರು ಇದ್ರು, ನಮ್ಮವ್ರು ಎಲ್ಲ ಇದ್ದರು, ಇವರೆಲ್ಲ ಇದ್ದಿದ್ದು.
ನಾವೆಲ್ಲ ಎತ್ತಿದ್ದು ಬಾಡಿಗಳಲ್ಲಿ ಗಿಡಗಳೆಲ್ಲ ಬಿದ್ದೋಯ್ತು.
ಟೆಂಪೋ ಒಂದು ತಪ್ಪು, ರೈಟ್ ಸೈಡ್ ಲೆಫ್ಟ್ ಸೈಡ್ ಇಲ್ಲ, ಲೆಫ್ಟ್ ಸೈಡ್ ಹೋಗ್ಬಿಟ್ಟು ಫುಲ್ಲು ಡೌನ್ ಅಪ್ಪಲ್ಲ ಅಲ್ಲಿ ಈ ಕಡೆ ಬಿಟ್ಟು ಇದು ಮಾಡುತ್ತೆ. ಮತ್ತು ನಾವು ಇವರೆಲ್ಲ
ಸೆಂಟ್ರ್ ರೋಡ್ ಎಲ್ಲ.
ಒಟ್ಟಿನಲ್ಲಿ 3 ಬೈಕ್ನಲ್ಲಿ ಮುಳಬಾಗಿಲು ಕಡೆಗೆ ತೆರಳುತ್ತಿದ್ದವರಲ್ಲಿ 4 ಸಾವನ್ನಪ್ಪಿದ್ದಾರೆ. ಮತ್ತೊಬ್ಬ ಗಾಯಾಳು ಗಾಯತ್ರಿ ಎಂಬುವರು ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾವು ನೋವಿನ ಮಧ್ಯೆ ಹೋರಾಡುತ್ತಿದ್ದಾರೆ. ಹರ್ಷವರ್ಧನ್, Amoggh TV, Kolar.
Kolar ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಸಾಗರ ಬಳಿ ಬೈಕ್ಗೆ ಅಪರಿಚಿತ ವಾಹನ ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟ ಘಟನೆ ಸಂಭವಿಸಿದೆ.
ತಡರಾತ್ರಿ ಮನೆಗೆ ವಾಪಸ್ಸಾಗುವಾಗ ಹಿಂಬದಿಯಿಂದ ಅಪರಿಚಿತ ವಾಹನ ಡಿಕ್ಕಿಯಾಗಿದ್ದು ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಮೃತ ಬೈಕ್ ಸವಾರನನ್ನ ಅರಕೆರೆ ಗ್ರಾಮದ ನಿವಾಸಿ ಸುಮಂತ್ ಎಂದು ಗುರುತಿಸಲಾಗಿದೆ. ಸ್ಥಳಕ್ಕೆ ಶ್ರೀನಿವಾಸಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಇದ್ದೀವಿ. ನೀವು ಬರ್ತೀನಿ ಅಂದರೆ ಇಲ್ಲೇ ಇರ್ತೀವಿ ಸರ್. ಸರ್, ಅರಕೆರೆ ಗೇಟ್ ಅಲ್ಲ ಸರ್.
ಏ ಹಾಂ, ಬರ್ರಿ ಬರ್ರಿ ಸರ್, ಇಲ್ಲೇ ಇರ್ತೀವಿ.
ಸರ್, ಸ್ವಲ್ಪ ಬೇಗ ಬನ್ನಿ ಸರ್. ಏನೋ ಏನೋ ಲೈಫ್ ಸೇವ್ ಮಾಡಬೇಕು ಅಂತ ನಮಗೊಂದು ಇದು ಸರ್, ಅಷ್ಟೇ.
ಹೆಡ್ಫೋನ್.
ಅಮಿತ್ ಶಾ ಎಂಬ ವ್ಯಕ್ತಿಯನ್ನ ಜೈಲಿಗೆ ಕಳುಹಿಸಬೇಕು, ಈ ಕೂಡಲೇ ಕೇಂದ್ರ ಗೃಹ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ನೀಡಬೇಕು ಎಂದು ಗುಬ್ಬಿಯಲ್ಲಿ ದಲಿತ ಮುಖಂಡ ಜಗನ್ನಾಥ್ ಒತ್ತಾಯಿಸಿದ್ದಾರೆ.
ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಮಿತ್ ಶಾ ಎಂಬ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ರಾಜ್ಯಸಭೆಯಲ್ಲಿ ಯಾವಾಗ ನೋಡಿದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದು ಹೇಳುತ್ತಿರಲಿಲ್ಲ. ಅವರ ಹೆಸರನ್ನ ಹೇಳುವ ಬದಲು ದೇವಾಲಯ ಕಟ್ಟಿದರೆ ಇಷ್ಟೊತ್ತಿಗೆ ನೀವುಗಳೆಲ್ಲ ಎಷ್ಟೋ ಸಂಪತ್ತುಗಳನ್ನ ಗಳಿಸಿಕೊಳ್ಳುತ್ತಿದ್ದೀರಿ ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಿರುವ ಸಂವಿಧಾನ ಮಾತ್ರ ಬೇಕು, ಅವರ ಸಿದ್ಧಾಂತ, ಅವರ ವ್ಯಕ್ತಿತ್ವ ಬೇಡವಾಗಿದೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೆಚ್ಚಿನ ಅವಮಾನ ಮಾಡಿದಂತಾಗಿದೆ ಎಂದರು.
ರಾಷ್ಟ್ರದ ಗೃಹ ಮಂತ್ರಿ, ಜವಾಬ್ದಾರಿಯುತ ಗೃಹ ಮಂತ್ರಿಯಾದ ಅಮಿತ್ ಶಾ ಅನ್ನೋ ವ್ಯಕ್ತಿ ರಾಜ್ಯಸಭೆಯಲ್ಲಿ ಪ್ರಶ್ನೋತ್ತರ ವೇಳೆಯಲ್ಲಿ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಸಂದರ್ಭ ಬಂದಾಗ SC ST ಜನಾಂಗ, OBC ಜನಾಂಗಗಳು ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ವ್ಯಸನಿಗಳಾಗಿದ್ದಾರೆ. ಅಂದರೆ ಕೂಗಾಡ್ತಿದ್ದಾರೆ ಯಾವಾಗಲೂ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳದ ಯಾವ್ದಾದ್ರು ಒಂದು ದೇವ್ರ ಹೆಸರು ಹೇಳಿ ತಪಸ್ ಮಾಡಿದ್ರೆ ಇಷ್ಟೊತ್ತಿಗೆ ಅವರು 3 ಜನಕ್ಕಾಗುವಷ್ಟು ಸಂಪತ್ತನ್ನ ಗಳಿಸ್ಕೊತಾ ಇದ್ರು ಅಂತ ಮಾತಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶಕ್ಕೆ ಕೊಟ್ಟಂತ ಸಂವಿಧಾನ ಇಡೀ ಪ್ರಪಂಚದಲ್ಲೇನೆ ಹೆಸರಾಗಿದೆ. ಅವ್ರ ಸಂವಿಧಾನ ಮಾತ್ರ, ಅವ್ರು ಬರೆದಂಥ ಸಂವಿಧಾನ ಮಾತ್ರ ಬೇಕು, ಅವರ ವ್ಯಕ್ತಿತ್ವ, ಅವರ ಸಿದ್ಧಾಂತಗಳು ಬೇಡ ಅನ್ನೋ ಥರದಲ್ಲಿದೆ ಈ ಅಮಿತ್ ಶಾ ಅವರು ಆಡಿರೋ ಮಾತು. ಪತ್ರಿಕಾ ಮಾಧ್ಯಮದವರೇ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅವಮಾನಕ್ಕೆ ಹೆಚ್ಚಾಗಿ ಈ ದೇಶಕ್ಕೆ, ಈ ದೇಶದ ಬಡವರಿಗೆ, ಈ ದೇಶದ ಅಲ್ಪಸಂಖ್ಯಾತರಿಗೆ, ಈ ದೇಶದ ಅಸ್ಪೃಶ್ಯರಿಗೆ ಮಾಡಿದಂಥ ದೊಡ್ಡ ಅವಮಾನ ಅಂತ ನಾವೆಲ್ಲ ಭಾವಿಸ್ಬೇಕಾಗಿದೆ.
ಗೌರಿಬಿದನೂರು ತಾಲೂಕಿನ ಎಲ್ಲ ರಾಜಕೀಯ ಪಕ್ಷಗಳು, ಪ್ರಗತಿಪರ ಸಂಘಟನೆಗಳ ಮುಖಂಡರೆಲ್ಲರೂ ಸೇರಿ 2025ರ ಜನವರಿ 1ರಂದು ಭೀಮಾ ಕೊರೆಗಾಂವ್ ವಿಜಯೋತ್ಸವ ಆಚರಿಸಲು ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ದಲಿತ ಪರ ಸಂಘಟನೆಗಳ ಮುಖಂಡರಾದ ಚೆನ್ನಪ್ಪ ಹೇಳಿಕೆಯನ್ನು ನೀಡಿದ್ದಾರೆ.
ನಗರದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತದ ಇತಿಹಾಸದಲ್ಲೇ ಹೆಸರಾದ ಕದನವೊಂದಿದ್ದರೆ ಅದು ಭೀಮ್ ಕೋರೆಗಾಂವ್ ಯುದ್ಧ. 1818ರಲ್ಲಿ 28,000 ಮಂದಿಯ ವಿರುದ್ಧ 500 ಮಂದಿ ಮಹರ್ ಸೈನಿಕರು ನಿರಂತರ 12 ಗಂಟೆ ಹೋರಾಟ ನಡೆಸಿ ಗೆಲುವು ಸಾಧಿಸಿದ ಯುದ್ಧವಾಗಿದೆ. ಇದು ಕೇವಲ ದಲಿತ ಜನಾಂಗ ಮಾತ್ರವಲ್ಲ, ಎಲ್ಲಾ ಶೋಷಿತರ ವಿಮೋಚನೆಗಾಗಿ, ಶಿಕ್ಷಣ, ಸ್ವಾಭಿಮಾನ, ಸಮಾನತೆಗಾಗಿ ಹೋರಾಟ ನಡೆಸಿದ ಯುದ್ಧದ ಬಗ್ಗೆ ಎಲ್ಲರೂ ತಿಳಿದುಕೊಳ್ಳುವ ಅವಶ್ಯಕತೆ ಇದೆ ಎಂದರು.
ಮಹಾರಾಷ್ಟ್ರದಲ್ಲಿ ನಡೆದಂಥ ಕೊರೆಗಾಂವ್ ವಿಜಯೋತ್ಸವದ ಆಚರಣೆ ಸಂಬಂಧ ಇವತ್ತು ಈ ಪತ್ರಿಕಾ ಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಬಂಧುಗಳೇ, ಏನು ನಮ್ಮ ದಲಿತ ಜನಾಂಗ, ತುಳಿತಕ್ಕೆ ಒಳಪಟ್ಟಂತಹ ಜನಾಂಗ, ಶೋಷಣೆಗೆ ಒಳಪಟ್ಟಂತಹ ಜನಾಂಗ 1818ರಲ್ಲಿ ಕೊರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡಿದ್ರು. ಇಲ್ಲಿಗೆ 207 ವರ್ಷ ಆಗಿದೆ. ಆ 207 ವರ್ಷದ ಹಿಂದೆ ನಮ್ಮ ದಲಿತರು ಪೇಶ್ವೆಗಳ ವಿರುದ್ಧ ಹೋರಾಡಿ 500 ಜನ, 300 ಜನ, 30,000 ಜನ.
ಇನ್ನು ಮುಖಂಡ ಸಿಜಿ ಗಂಗಪ್ಪ ಮಾತನಾಡಿ, ಎಸ್ಸಿ ಎಸ್ಟಿ ಹಿಂದುಳಿದ ಮತ್ತು ಶೋಷಿತರ ಶೌರ್ಯದ ಸಂಕೇತವೇ ಕೋರೆಗಾಂವ್ ಯುದ್ಧವಾಗಿದೆ. ಮೇಲ್ವರ್ಗದವರು ಮಾತ್ರ ಆಡಳಿತ ಹಾಗೂ ಯುದ್ಧ ಮಾಡಲು ಯೋಗ್ಯರು. ಕೆಳವರ್ಗದವರು ಮೇಲ್ವರ್ಗದವರ ಸೇವೆ ಮಾಡಲು ಮಾತ್ರ. ಪೇಶ್ವೆಗಳ ಆಡಳಿತ ಮಹರ್ ಜನಾಂಗವನ್ನ ನಡೆಸಿಕೊಳ್ಳುತ್ತಿತ್ತು. ಮಹರ್ ಜನಾಂಗದ ಮಕ್ಕಳಿಗೆ ಶಿಕ್ಷಣ ಮೂಲ ಸೌಕರ್ಯ ಕಲ್ಪಿಸುವಂತೆ ಮನವಿ ಮಾಡಿದರೂ ನಿರ್ಲಕ್ಷ್ಯ ತೋರಿದ್ದರಿಂದ ಇಂಗ್ಲಿಷ್ ಆಡಳಿತ ಮಹರ್ ಸೇರಿ ಶೋಷಿತರ ಪರವಾಗಿ ಶಿಕ್ಷಣ ಮೂಲ ಸೌಕರ್ಯ ಕಲ್ಪಿಸಿ, ಸೇನೆಯಲ್ಲಿ ಅವಕಾಶ ಕಲ್ಪಿಸಿ, ಸ್ವಾಭಿಮಾನ ಮತ್ತು ಶೌರ್ಯ ಕಲ್ಪಿಸಲು ಒಪ್ಪಿದ್ದರಿಂದ ಭೀಮಾ ನದಿ ದಡದಲ್ಲಿ ಪೇಶ್ವೆಯವರ ಸೇನೆ ಹಾಗೂ ಇಂಗ್ಲಿಷ್ ಸೈನಿಕರ ಮಧ್ಯೆ ನಡೆದ ಯುದ್ಧದಲ್ಲಿ 24 ಗಂಟೆಯಲ್ಲಿ 500 ಮಹರ್ ಸೈನಿಕರು ಕೊಂದು ಶೌರ್ಯ ಮೆರೆದಿದ್ದಾರೆ.
ನಾವು ಇವಾಗ ನಡೀತಾ ಇದ್ದೀವಿ. ಅದನ್ನ ಮುಂದಿನ ನಮ್ಮ ಪೀಳಿಗೆಗೆ ಆ ರೀತಿ ಆಗದಂತೆ ಎಲ್ಲಾ ಸಮಾಜಗಳ ಜೊತೆ ಹೊಂದಾಣಿಕೆಯಾಗಿ ನಮ್ಮ ಸಮಾಜಗಳ ಅಭಿವೃದ್ಧಿಗಾಗಿ ಮತ್ತೆ ಇತಿಹಾಸವನ್ನು ಒಂದು ಮೆಲುಕು ಆಗೋ ರೀತಿಯಲ್ಲಿ ನಾವು ನಮ್ಮ ಸಮಾಜಕ್ಕೆ ತಿಳಿಯೋದಕ್ಕೆ ಒಂದು ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮ ಯಾವುದೇ ಅಲ್ಲಿ ಭೀಮ ಕೊರಂಗಾವ್ ನಡೆದಿರ್ಬೋದು, ಅದು ಸಂಘರ್ಷ ಆಗಿರ್ಬೋದು. ಇಲ್ಲಿ ನಾವು ವಿಜಯೋತ್ಸವ ಆಚರಣೆ ಮಾಡಿ ಪ್ರಚೋದನೆ ಮಾಡೋದಕ್ಕಲ್ಲ, ನೆನಪು ಮತ್ತು ನಮ್ಮ ಸಮಾಜ ಒಳ್ಳೆಯ ಆರೋಗ್ಯಕರವಾದ ರೀತಿಯಲ್ಲಿ ಎಲ್ಲಾ ಸಮಾಜಗಳ ಜೊತೆ ಬೆರ್ತ್ಕೊಂಡು ಹೋಗೋದಕ್ಕೂ ಒಂದು ದಾರಿ ಆಗ್ಲಿ ಅಂತ ನಾವು ಏನ್ ಸೀನಿಯರ್ಸ್ ಎಲ್ಲ ದಲಿತ ಮುಖಂಡರುಗಳಿದ್ರು, ಇದು ಒಗ್ಗಟ್ಟಾಗಿ ಮುಂದಿನ ಪೀಳಿಗೆಗೆ ಒಳ್ಳೆ ಹಾದಿನ ನಾವು ತೋರಿಸ್ಬೇಕು ಅನ್ನೋದನ್ನೇ ಇವತ್ತು ಈ ಒಂದು ಕಾರ್ಯಕ್ರಮದ ಉದ್ದೇಶ.
ಇದನ್ನ ಈ ಒಂದು ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಈ ಮತ್ತೆ ನಮ್ಮ ಸಮಿತಿ ಏನಿದೆ ಎಲ್ಲ ಹಳ್ಳಿಗಳಿಗೆ ಹೋಗಿ ಜನಕ್ಕೆ ವಿಚಾರ ಮುಟ್ಟಿಸಿ ಒಂದು ಸಾವಧಾನ ರೀತಿಯಲ್ಲಿ ಒಂದು ನಗರ ಪ್ರದೇಶದಲ್ಲಿ ಒಂದು ಮೆರವಣಿಗೆ ಮುಖಾಂತರ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ನಮ್ಮ ಸಮಾಜಕ್ಕೆ ತಿಳಿಸ್ತಾ, ಜೊತೆಗೆ ಏನು ನಮ್ಮ ದಲಿತ ಏತರ ನೊಂದಂತ ಸಮಾಜಗಳಿದ್ದಾವೆ ಅವ್ರನ್ನೂ ಒಳಗೊಂಡಂತೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ನಾಗಾರ್ಜುನ್, ಜೀವಿಕಾ ಲಕ್ಷ್ಮಣ್, ಲಕ್ಷ್ಮೀನಾರಾಯಣ, ನರಸಿಂಹಮೂರ್ತಿ ಮುಂತಾದ ದಲಿತ ಮುಖಂಡರು ಇದ್ದರು. R Manjunath, Amoggh TV, Gauribidanur.
Devanahalli taluk Kasaba ಹೋಬಳಿಯ ಮಾಳಿಗೆನಹಳ್ಳಿ ಗ್ರಾಮಸ್ಥರಿಗೂ ಹಾಗೂ ಪೊಲೀಸ್ ಅಕಾಡೆಮಿ ಇಬ್ಬರ ನಡುವೆ ವ್ಯತ್ಯಾಸ ಸರಿಪಡಿಸಲು ಸ್ಥಳಕ್ಕೆ ತಹಸೀಲ್ದಾರ್ ಭೇಟಿ ನೀಡಿದ್ದಾರೆ.
ಬಿದಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾಳಿಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 5ರಲ್ಲಿ 1998ರಲ್ಲಿ ಆಶ್ರಯ ಯೋಜನೆಯಡಿ ನೀಡಿರುವ ಹಕ್ಕುಪತ್ರ ನಿವೇಶನಗಳು ಮತ್ತು ಸಾರ್ವಜನಿಕ ಅನುಭವದ ಆಧಾರಗಳ ಜಾಗದಲ್ಲಿ ಮತ್ತು 94 ಸಿಸಿ ಅಡಿಯಲ್ಲಿ ಸರ್ಕಾರಿ ಜಾಗದಲ್ಲಿ ಅಕ್ರಮ ಕಟ್ಟಡಗಳ ಸಕ್ರಮೀಕರಣ ಹಕ್ಕುಪತ್ರಗಳ ಆಧಾರದ ಮೇಲೆ ಸಾರ್ವಜನಿಕರಿಗೆ ಸೇರಿದ ಜಾಗ ಪೊಲೀಸ್ ಅಕಾಡೆಮಿಗೆ ಸೇರಿದೆ ಎನ್ನುವ ಗೊಂದಲದ ನಿವಾರಣೆಗೆ ತಹಶೀಲ್ದಾರ್ ಬಾಲಕೃಷ್ಣ ಸ್ಥಳಕ್ಕಾಗಮಿಸಿ ಸಾರ್ವಜನಿಕರ ಮತ್ತು ಇಲಾಖೆಯ ಉನ್ನತ ಅಧಿಕಾರಿಗಳೊಂದಿಗೆ ಮಾತನಾಡಿ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡಿದ್ರು. ಬಿದಲೂರು ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಕಾಶ್ ಮಾತನಾಡಿ, ಸರ್ವೆ ನಂಬರ್ 5 ಗ್ರಾಮಕ್ಕೆ ಹೊಂದಿಕೊಂಡಿರುವುದರಿಂದ ಹಿತ್ತಲ ಜಾಗ ತಿಪ್ಪೆ ಜಾಗ ಎಂದು 98ರಲ್ಲೇ ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ಖಾತೆ ಮಾಡಿದೆ. ಆದರೆ ಕಂದಾಯ ಇಲಾಖೆ ಮಂಜೂರಾಗಿರುವ ಜಾಗವನ್ನ ಹೊರತುಪಡಿಸಿ ಮಾಡದೆ ಪೊಲೀಸ್ ಇಲಾಖೆಗೆ ಮಾಡಬೇಕಿತ್ತು. ಈಗ ಆರ್ಟಿಸಿಯಂತೆ ಗಡಿ ತೋರಿಸಲು ಬಂದಾಗ ಗ್ರಾಮಸ್ಥರು ವಿರೋಧಿಸಿ ಗ್ರಾಮಸ್ಥರಿಗೆ ಮಂಜೂರಾದ ಜಾಗ ಗ್ರಾಮಸ್ಥರಿಗೆ ಉಳಿಯಬೇಕೆನ್ನುವುದು ಒತ್ತಾಯ ಅಂತ ತಿಳಿಸಿದರು.
ಗ್ರಾಮಸ್ಥರು, ಮುಖಂಡರು, ಈಗ ನಾ ಗ್ರಾಮ ಪಂಚಾಯತ್ ಸದಸ್ಯರು ಇವೆಲ್ಲ ನಾವೆಲ್ಲ ಸೇರಿದ ಕಾರಣ ಏನಂತಂದರೆ, ಸರ್ವೆ ನಂಬರ್ 5ರಲ್ಲಿ 96, 97ರಲ್ಲಿ ಒಂದು 10 ಜನಕ್ಕೆ ಮಂಜೂರಾಗಿದೆ ಜಾಗ, ಸಾಗುವಳಿ ಚೀಟಿಗಳಾಗಿದ್ದಾವೆ. 97, 98ರಲ್ಲಿ 35 ಜನಕ್ಕೆ ಆಶ್ರಯ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರಗಳಾಗಿದ್ದಾವೆ. ಅದಾದಮೇಲೆ ಈ ಗ್ರಾಮಕ್ಕೆ ಹೊಂದ್ಕೊಂಡಿರೋ ಸರ್ವೆ ನಂಬರ್ ಆಗಿದ್ದರಿಂದ ಎಲ್ಲ ನಮ್ಮ ಗ್ರಾಮದ ಜನಗಳು ಹಿತ್ತಲು ಜಾಗ ಮತ್ತು ತಿಪ್ಪೆ ಜಾಗಕ್ಕೆ ಏನು ಮಾಡ್ಕೊಂಡಿದ್ರು ಆ ಜಾಗಗಳನ್ನ ಅನುಭವದಂತೆ ಸ್ಥಳೀಯ ಗ್ರಾಮ ಪಂಚಾಯತಿಯಲ್ಲಿ ಖಾತೆಗಳು ಮಾಡಿಸ್ಕೊಂಡಿದ್ದಾರೆ. ಆ ಜಾಗಗಳನ್ನ ಬಿಟ್ಟು ಉಳಿಕೆದ್ರನ್ನ ಮಂಜೂರು ಮಾಡ್ದೇನೆ ಕಂದಾಯ ಇಲಾಖೆ ಎಡವಟ್ಟಿಂದ ಇವತ್ತು ಒಟ್ಟಿಗೆ RTC ಮೇಲೆ ಪೊಲೀಸ್ ಇಲಾಖೆ ಮಂಜೂರು ಮಾಡಿದ್ದಾರೆ. ಆ ಮಂಜೂರಾತಿಯಂತೆ ಅವರು ಇವತ್ತು ಗಡಿ ಫಿಕ್ಸ್ ಮಾಡೋಕ್ಕೆ ಬಂದಿದ್ದರು. ನಮ್ಮೆಲ್ಲರೂ ಹಕ್ಕೊತ್ತಾಯ ಏನಂತಂದರೆ, ಗ್ರಾಮದ ಕುಟುಂಬಗಳೇನೋ ಇವತ್ತು ಅನುಭವದಲ್ಲಿ ಖಾತೆಗಳು ಮಾಡಿಸ್ಕೊಂಡಿದ್ದಾರೋ ಅದನ್ನು ಗ್ರಾಮಕ್ಕೆ ಉಳಿಬೇಕು, ಮತ್ತು ಏನು ಸಾಗುವಳಿ ಚೀಟಿ ಕೊಟ್ಟಿದ್ದಾರೋ ಅವೆಲ್ಲ ಗ್ರಾಮಕ್ಕೆ ಉಳಿಬೇಕಂತೇಳಿ ಈ ಎಲ್ಲರ ಸಮ್ಮುಖದಲ್ಲಿ ನಾವೊಂದು.
ದೇವನಹಳ್ಳಿ ತಾಲೂಕು ದಂಡಾಧಿಕಾರಿ ಬಾಲಕೃಷ್ಣ ಮಾತನಾಡಿ, ಪೊಲೀಸ್ ಅಕಾಡೆಮಿಯವರು ಸರ್ವೆ ನಂಬರ್ 6ರಲ್ಲಿ ಗಡಿ ಪೋಕ್ಸ್ ಮಾಡಿದ್ದಾರೆ. ಸರ್ವೆ ನಂಬರ್ 5ರಲ್ಲಿ ಜೀವದಾನಗಳು ನೀರು ಕುಡಿಯಲು ಮತ್ತು ಚೆಕ್ ಡ್ಯಾಂ ಇರುವ ಕಾರಣ ಆ ಜಾಗವನ್ನ ಬಿಟ್ಟುಕೊಡಲು ನಿರ್ದೇಶನ ನೀಡಿದ್ದೇನೆ. ಅದಕ್ಕೆ ಅವರು ಒಪ್ಪಿದ್ದಾರೆ. ಆ ಜಾಗ ಬದಲು ಸರ್ಕಾರದ ವತಿಯಿಂದ ಬೇರೆಡೆ ನೀಡಲು ಅವಕಾಶವಿದೆ, ಅದಕ್ಕೆ ವ್ಯವಸ್ಥೆ ಮಾಡುತ್ತೇನೆ. ಆದರೆ ಇಲ್ಲಿನ ಮುಖ್ಯ ಸಮಸ್ಯೆ ಆಶ್ರಯ ಯೋಜನೆಯಲ್ಲಿ ನೀಡಿರುವ ಜಾಗದ ಕಲ್ಲನ್ನ ಕಿತ್ತು ಹಾಕಿದ್ದಾರೆ. ರೈತರಿಗೆ ಮಂಜೂರಾದ ಜಾಗವನ್ನ ಇಲಾಖೆಗೆ ಹೇಗೆ ಮಂಜೂರು ಮಾಡಿದ್ದಾರೆ ಎನ್ನುವುದನ್ನ ಪರಿಶೀಲಿಸಿ ಯಾರಿಗೂ ಸಮಸ್ಯೆ ಆಗದಂತೆ ಬಗೆಹರಿಸುತ್ತೇನೆ ಅಂತ ಭರವಸೆ ನೀಡಿದರು.
ಸಮಸ್ಯೆ ಆಗ್ತಾ ಇದೆ. ನಮ್ಗೆ ಆಶ್ರಯದಲ್ಲಿ 1 ಎಕರೆ ಚಿಲ್ಲರೆ ನಮಗೆ ಇದಾಗಿದೆ. ಮತ್ತು 94 CCನಲ್ಲಿ ಮಂಜೂರಾಗಿದೆ. ಮತ್ತು ಈ ಕಡೆ ಸ್ಮಶಾನಗಳಿದೆ. ಇವೆಲ್ಲ ನಮಗೆ ಬಿಟ್ಟು ನೀವು ಕಾಂಪೌಂಡ್ ಹಾಕೋಕ್ಕೆ ಒಂದು ವ್ಯವಸ್ಥೆ ಮಾಡಿ. ಈಗ ನಮಗೆಲ್ಲ ಅನ್ಯಾಯ ಆಗ್ತದೆ, ನಾವು ಓಡಾಡೋದು ಹೇಗೆ? ಇದು ನಮ್ಮೂರು ಗ್ರಾಮ, ನೀವು ಏಕಾಏಕಿ ಹಿಂದೆ ಮಾಡಿಬಿಟ್ಟಿದ್ದೀರಿ 2004ರಲ್ಲಿ, ಅದನ್ನು ಸರಿಪಡಿಸ್ಕೊಡಿ ಅಂದ್ಬಿಟ್ಟು ಎಲ್ಲ ನಾಗರಿಕರು ನಮಗೆ ಇಲ್ಲಿ ಒತ್ತಾಯ ಮಾಡಿದ್ರು. ಆ ಪ್ರಕಾರವಾಗಿ ನಾನು ಈಗ ಇಲ್ಲಿ ಬಂದಿದ್ದೀನಿ, ಸ್ಥಳಕ್ಕೆ ಬಂದಿದ್ದೀನಿ, ಮಾಳಿಗೆನಹಳ್ಳಿ ಗ್ರಾಮಕ್ಕೆ. ನಾನೆಲ್ಲ ನೋಡ್ಕೊಂಬಂದು ಸರ್ವೆ ನಂಬರ್ 6, ಸರ್ವೆ ನಂಬರ್ 5 ಎರಡೂ ನೋಡಿದೆ. ಅವರು ಪೊಲೀಸ್ನವರು ಅಕಾಡೆಮಿಯವ್ರು ಏನು ಸರ್ವೆ ನಂಬರ್ 6 ಬಿಟ್ಟರೆ ಅವ್ರು 5ಕ್ಕೇನು ಬಂದಿಲ್ಲ. ಅವರ 5ರಲ್ಲಿ ಅವ್ರು ಏನು ಮಾಡೋ ಅವ್ರಿಗೆ ಮಂಜೂರಾಗಿದೆ ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಸ್ವಲ್ಪ ಗೊಂದಲಗಳಿದ್ವು, ಅದನ್ನು ಹೇಳಿದೆ ಅವ್ರಿಗೆ. ಚೆಕ್ ಡ್ಯಾಮು ಮತ್ತು ದನಕರ ಕುಡಿಯೋ ನೀರಿಗೆ ಸಮಾಧಿಯೆಲ್ಲ ಬಿಟ್ಟೆ ಮಾಡಿ ಅಂತ ಹೇಳಿದ್ರು, ಒಪ್ಕೊಂಡಿದ್ದಾರೆ ಅವರು. ಅವ್ರಿಗೆ ಎಲ್ಲ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ನಾಗೇಗೌಡ ಸೇರಿದಂತೆ ಗ್ರಾಮಸ್ಥರು, ಪೊಲೀಸ್ ಇಲಾಖಾಧಿಕಾರಿಗಳು ಇದ್ದರು. Akshay V, Amoggh TV, Devanahalli.
Chikkaballapur ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಉಪ್ಪರಹಳ್ಳಿಯ 1 ಎಕರೆ ಜಮೀನಿನಲ್ಲಿ 6 ವರ್ಷದ ಮಹಗನಿ ಸಸಿಗಳನ್ನ ರಾತ್ರೋರಾತ್ರಿ ಕಿಡಿಗೇಡಿಗಳು ನಾಶಪಡಿಸಿದ್ದು, ಸುಮಾರು 20 ಲಕ್ಷ ರೂಗಳಷ್ಟು ಬೆಲೆ ಬಾಳುವ ಮರಗಳನ್ನ ನಿರ್ದಯವಾಗಿ ಕಡಿದು ಹಾಕಿದ್ದಾರೆ.
ಇನ್ನೇನು 4-5 ವರ್ಷದಲ್ಲಿ ದೊಡ್ಡ ದೊಡ್ಡ ಮರಗಳಾಗಿ ಉತ್ತಮ ಇಳುವರಿ ಪಡೆಯಬಹುದಾಗಿದ್ದ ಸುಮಾರು 5 ವರ್ಷಗಳ ಮಹಾಗನಿ ಗಿಡಗಳನ್ನು ಕಿಡಿಗೇಡಿಗಳು ಮಚ್ಚಿನಿಂದ ಕೊಚ್ಚಿ ನಾಶಪಡಿಸಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಉಪ್ಪರಹಳ್ಳಿ ಸರ್ವೆ ನಂಬರ್ 194/2ರಲ್ಲಿ 1 ಎಕರೆ ಜಮೀನಲ್ಲಿ ನಡೆದಿದೆ. ದೂರದ ಊರಿಂದ ಬಂದು ನೀರುಣಿಸಿ ಕಷ್ಟಕಾಲದಲ್ಲಿಯೂ ಕಾಪಾಡಿಕೊಂಡು ಬಂದಿದ್ದ ಮಹಾಗನಿ ಗಿಡಗಳನ್ನು ನಾಶ ಮಾಡಿ ಸುಮಾರು 20 ಲಕ್ಷ ನಷ್ಟ ಉಂಟಾಗಿದೆ. ಹೀಗೆಂದು ರೈತ ಮಹಿಳೆ ಮಂಜುಳಾ ಆನಂದ್ ಅಳಲು ತೋಡಿಕೊಂಡಿದ್ದಾರೆ. ಸ್ವಯಾರ್ಜಿತವಾಗಿ ದುಡಿಮೆ ಮಾಡಿ ಅಲ್ಪ ಸ್ವಲ್ಪ ಕೂಡಿಟ್ಟುಕೊಂಡ ಹಣದ ಜೊತೆಗೆ ಮನೆಯಲ್ಲಿ ಇದ್ದ ಆಭರಣಗಳನ್ನು ಗಿರವಿಟ್ಟು 9 ವರ್ಷಗಳ ಹಿಂದೆ ಜಮೀನು ಖರೀದಿಸಿ 6 ವರ್ಷದ ಮಹಾಗಣಿ ಗಿಡಗಳನ್ನು ನೆಟ್ಟು ಪೋಷಿಸುತ್ತಾ ಬಂದಿದ್ದೇವೆ. ಅವಾಗಿಲ್ಲದ ತಕರಾರು ಈಗ ನಮ್ಮದೆಂದು ಈ ಹಿಂದಿನ ಜಮೀನಿನ ಮಾಲೀಕನ ಸ್ವಯಾರ್ಜಿತ ಆಸ್ತಿಯಲ್ಲಿ ತಮಗೂ ಪಾಲಿದೆ ಎಂದು ನಮ್ಮ ವಿರುದ್ಧ ತೆರೆದ ನ್ಯಾಯಾಲಯದಲ್ಲಿ ಪ್ರಕರಣ ಚಾಲ್ತಿಯಲ್ಲಿ ಇರುವಾಗಲೇ ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡಿ 700 ಗಿಡಗಳನ್ನು ತಾನೇ ಮಹಾಗಣಿ ಗಿಡಗಳನ್ನು ಕೊಡಲಿ ಮಚ್ಚುಗಳಿಂದ ಸಂಜೆ 8 ಗಂಟೆಗೆ ಸರಿಸುಮಾರು ಓರ್ವ ಮಹಿಳೆ ಸೇರಿದಂತೆ 5ರಿಂದ 6 ಗುಂಪು ಕಟ್ಟಿಕೊಂಡು ಜಮೀನಿಗೆ ನುಗ್ಗಿ ಕತ್ತರಿಸಿ ಹಾಕಿರುವ ಘಟನೆಯನ್ನ ಗ್ರಾಮದವರು ನೋಡಿದ್ದಾರೆ ಎಂದು ಮಹಾಗನಿ ಗಿಡಗಳ ಜೊತೆಗೆ ಅವುಗಳಿಗೆ ನೀರು ಹಾಯಿಸಲು ಹಾಕಿದ್ದ ಡ್ರಿಪ್ ಪೈಪ್ಗಳನ್ನು ಕತ್ತರಿಸಿ ಬಿಸಾಕಿದ್ದಾರೆ ಎಂದು ರೈತ ಮಹಿಳೆ ಮಂಜುಳಾ ಆನಂದ್ ಆರೋಪಿಸಿದ್ದಾರೆ.
5 ವರ್ಷದಿಂದ ಗಿಡಗಳನ್ನ ಚಿಕ್ಕ ಸಸಿಗಳು ತಗೊಬಂದು 5 ವರ್ಷದಿಂದ ನಾವು ಚಿಕ್ಕ ಮಕ್ಕಳನ್ನ ಯಾವ ರೀತಿ ನಾವು ದಿನ ದಿನ ನಾವು ಯಾವ ರೀತಿ ಬೆಳೆಸ್ತೀವೋ ಅದೇ ರೀತಿ ಗಿಡಗಳನ್ನು ನಾವು ಇಷ್ಟು 5 ವರ್ಷದಿಂದ ಸಾಕೊ ಬಂದಿದ್ದೀವಿ. ನೀರು ತೊಂದರೆ ಇರೋದ್ರಿಂದ ನಮಗೆ ಗಿಡಗಳನ್ನ ಬೆಳೆಸೋಕೆ ತುಂಬ ಕಷ್ಟ ಆಯಿತು. ನಮಗೆ 5 ವರ್ಷದಿಂದ ನೀರಿಗೋಸ್ಕರ ನಾವು ತುಂಬ ದುಡ್ಡು ಖರ್ಚು ಮಾಡಿದ್ದೀರಿ. ಆದರೆ ಈ ವಿಷಯವಾಗಿ ಪೊಲೀಸವ್ರಿಗೂ ನಾವು ದಾಖಲೆ ಕೊಟ್ಟಿದ್ದೀವಿ, ಅವ್ರು ನ್ಯಾಯ ಕೊಡಿಸ್ತಾರೆ ಅಂತ ನಾವು ನಂಬಿದ್ದೀವಿ.
ಹಾಂ, ಕಂಟಿನ್ಯೂ.
ನೋಡ್ರಿ, ಇವರು ನಮಗೆ ಯಾರು ಗಿಡ ಕಟ್ ಮಾಡಿದ್ದಾರೆ ಅಂತ ನಮ್ಗೆ ಕನ್ಫರ್ಮಾಗಿ ಗೊತ್ತು. ನೋಡಿ, ಇವರು ಕೇಶವ ಅಂತ.
ಒಂದ್ ವೇಳೆ ಸರ್, ಒಂದ್ ವೇಳೆ
ನೋಡಿ, ಇವ್ರು ಕೇಶವ ಅವರು ತಂಗಿ ಭವ್ಯ ಅಂತ, ಇವರೇ ಅಂತ ನಮಗೆ ಖಂಡಿತವಾಗೂ ಗೊತ್ತು. ಇವರೇ ಗಿಡಗಳನ್ನ ಕಟ್ ಮಾಡಿರೋಂತ ನಮಗೆ ಗೊತ್ತು. ಇಲ್ಲಿ ಪಕ್ಕದ ತೋಟದವರು ನಮ್ಗೆ ಹೇಳಿದ್ದಾರೆ, ರಾತ್ರಿ ಸಮಯದಲ್ಲಿ ಇಲ್ಲಿ ದಾರಿಲಿ ಹೋಗ್ಬೇಕಾದ್ರೆ, ಅವ್ರ ತೋಟ ಕೆಲಸಕ್ಕಂತ ಹೋಗ್ಬೇಕಾದ್ರೆ ಅವ್ರು ನಮ್ಗೆ ಹೇಳಿದ್ದಾರೆ, ಇವರು ಭವ್ಯ ಅವ್ರ ಗಂಡ ಪ್ರದೀಪ್ ಕುಮಾರ್ ಅಂತ, ಇವ್ರ ಕುಟುಂಬ ಕಡೆಯಿಂದ ಇನ್ನೂ ರಾತ್ರಿ ಸಮಯದಲ್ಲಿ ಅವ್ರ ಜೊತೆಲಿ ಯಾರ್ಯಾರು ಬಂದಿರೋದಂತ ಗೊತ್ತಿಲ್ಲ, ಒಟ್ನಾಗಿ ಇವರೇ ಕಟ್ ಮಾಡಿರೋಂತ ನಮಗೆ ಅವ್ರು ನಮಗೆ ವಿಷಯನ ತಿಳಿಸಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥವ್ರು ನಮ್ಗೆ ವಿಷಯ ತಿಳಿಸಿದ್ದಾರೆ, ಇವರೇ ಕಟ್.
ಮಂಜುಳಾ ಆನಂದ್ ದೊಡ್ಡಬಳ್ಳಾಪುರ ಮೂಲದವರಾಗಿದ್ದರು. ಜಮೀನಿನ ವ್ಯಾಪ್ತಿ ಮಂಚೇನಹಳ್ಳಿಯ ಪೊಲೀಸ್ ಠಾಣೆ ಬರಲಿದ್ದು, ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದ್ದು, ಮಹಾಗನಿ ಗಿಡ ಕಡಿದು ಆ ಮಹಿಳೆ ಮತ್ತು ಗುಂಪಿನಲ್ಲಿದ್ದ ಕಿಡಿಗೇಡಿಗಳನ್ನ ಬಂಧಿಸಿ ಕ್ರಮ ಜರುಗಿಸಬೇಕು, ನನಗೆ ಉಂಟಾದ ನಷ್ಟಕ್ಕೆ ನ್ಯಾಯ ಒದಗಿಸಬೇಕೆಂದು ಮನವಿ ಮಾಡಿದ್ದಾರೆ. ಎನ್ ಸತೀಶ್, Amoggh TV, Chikkaballapur.
ಕೇಂದ್ರ ಸಚಿವ ಅಮಿತ್ ಶಾ ರಾಜೀನಾಮೆಗೆ ಆಗ್ರಹಿಸಿ ಚಾಮರಾಜನಗರದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು.
ಸದನದಲ್ಲಿ ಮಾತನಾಡುವ ವೇಳೆ ಕೇಂದ್ರ ಸಚಿವ ಅಮಿತ್ ಶಾ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಎಂದು ಇವರೆಲ್ಲ ಜಪ ಮಾಡುತ್ತಿದ್ದಾರೆ. ಬಹುಶಃ ಈ ರೀತಿ ದೇವರ ಜಪ ಮಾಡಿದ್ದರೆ 7 ಜನ್ಮಕ್ಕಾಗುವಷ್ಟು ಮುಕ್ತಿ ಸಿಗುತ್ತಿತ್ತು ಎಂದು ಹೇಳಿರುವ ಹೇಳಿಕೆಯನ್ನ ಖಂಡಿಸಿ ಚಾಮರಾಜನಗರದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಅಮಿತ್ ಶಾ ಅವರು ಕೂಡಲೇ ರಾಷ್ಟ್ರದ ಜನತೆಗೆ ಕ್ಷಮೆ ಯಾಚಿಸಬೇಕು, ಇಲ್ಲದಿದ್ದರೆ ರಾಜ್ಯ ಬಂದ್ ಮಾಡುತ್ತೇವೆ ಅಂತ ಎಚ್ಚರಿಕೆ ನೀಡಿದರು.
ಇದಾಗಿತ್ತು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Amoggh TV, ಎಂದೆಂದಿಗೂ ನಿಮ್ಮೊಂದಿಗೆ.